Hello friends, welcome to my channel. ನೋಡಿ, ಹಿಂದಿನ ವಿಡಿಯೋದಲ್ಲಿ back part, front part marking ಮಾಡಿ ಕಟ್ಟಿಂಗ್ ಮಾಡಿರೋ ವಿಡಿಯೋ ಹಾಕಿದ್ದೀನಿ. ಇವಾಗ ಹ್ಯಾಂಡ್ಸ್ ಕಟ್ ಮಾಡೋದು. ಹ್ಯಾಂಡ್ಸಿಗೆ ಬಂದುಬಿಟ್ಟು ಫಸ್ಟು ನಾವು 2 ಫೋಲ್ಡ್ ಇರೋದನ್ನು 4 ಫೋಲ್ಡ್ ಮಾಡ್ಕೋಬೇಕು. ಆಮೇಲೆ ನಾವು ಹ್ಯಾಂಡ್ ಹತ್ರ ಕರೆಕ್ಟಾಗಿ ಒಂದು ಸಲ ಲೈನ್ ಹಾಕ್ಕೋಬೇಕು ಸ್ಕೇಲ್ ತಗೊಂಡು. ಇವಾಗ ಹ್ಯಾಂಡ್ ಹೈಟ್ ಬಂದುಬಿಟ್ಟು 4.5 ಇಟ್ಟಿದ್ದೀನಿ. ಮತ್ತು ಅದಕ್ಕೆ ಹಾಫ್ ಇಂಚು ಎಕ್ಸ್ಟ್ರಾ ಸೇರಿಸ್ಬಿಟ್ಟು 5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಕರೆಕ್ಟಾಗಿ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇಡ್ರಿ ಅಂತ ಹೇಳಿದ್ದಾರೆ. ಅದು 4.5 ಐತೆ ರೆಡಿ ಬ್ಲೌಸು, ಇನ್ನೊಂದು ಹಾಫ್ ಇಂಚ್ ಇಟ್ಬಿಟ್ಟು 5 ಇಟ್ಟಿದ್ದೀನಿ. ಈ 5 ಇಂಚ್ ಒಳಗಡೆ ಇರೋದಕ್ಕೆ ನಾನು ಮಧ್ಯಕ್ಕೆ ಅಂದರೆ 2.5ಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. 5 ಇಂಚ್ ಮೇಲ್ಗಡೆ ಬಂದಿರೋದಕ್ಕೆ ಹ್ಯಾಂಡ್ ಡೌನ್ ಅನ್ನೋದು ಬೇರೆ ಇರುತ್ತೆ. 5 ಒಳಗಡೆ 4.5, 3 ಇಂಚು ಅದಕ್ಕೆಲ್ಲ ಟೇಪಲ್ಲೇ ಅದು ಇವಾಗ 4 ಇಂಚು ಬಂದರೆ 2 ಇಂಚ್ ಅನ್ನೋದು ಹ್ಯಾಂಡ್ ಡೌನ್ ಕೊಡ್ಬೋದು. ಇವಾಗ ನೆಕ್ಸ್ಟು ಹ್ಯಾಂಡದು ಲೂಸ್ ನೋಡ್ಕೋಬೇಕು. ಹ್ಯಾಂಡ್ ಲೂಸ್ ಅನ್ನೋದು ಕರೆಕ್ಟಾಗಿ ಬ್ಲೌಸಲ್ಲಿ ನೋಡ್ಕೋಬೇಕು. ಮತ್ತು ಆರ್ಮ್ ರೌಂಡ್ ಎಷ್ಟಿದೆ ಅಂತ ಮಾರ್ಕ್ ಮಾಡ್ಕೋಬೇಕು. 6.5 ಇದೆ ಈ ಬ್ಲೌಸದು, 6.5 ಅನ್ನೋದನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾವು ಎಕ್ಸ್ಟ್ರಾ ಅದು ಸ್ಟಿಚಿಂಗ್ ಲೈನು ಕಟ್ಟಿಂಗ್ ಲೈನ್ಗೋಸ್ಕರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಟೇಪ್ ತಗೊಂಡ್ಬಿಟ್ಟು ಹಾಫ್ ಇಂಚಿಗೆ ಮಡಚಿ ಒಂದು ಸ್ಟ್ರೈಟಾಗಿ ಒಂದು ಲೈನ್ ಹಾಕೋಬೇಕು. ಮತ್ತು ಕಾರ್ನರಲ್ಲಿ 1.5 ಇಂಚಷ್ಟು ಮಾರ್ಕ್ ಮಾಡ್ಕೋಬೇಕು ಕರ್ವ್ ತೆಗಿಯೋದಕ್ಕೆ. ಇವಾಗ ನಮ್ಮದು ಶೋಲ್ಡ್ರ್ ಇರುತ್ತಲ್ಲ, ಅಲ್ಲಿ 1 ಇಂಚ್ ಅನ್ನೋದು ಮಾರ್ಕ್ ಮಾಡ್ಕೋಬೇಕು. ಹ್ಯಾಂಡ್ ಡೌನ್ ಹತ್ರ ಕೂಡ ಅಷ್ಟೇ 1 ಇಂಚ್ ಅನ್ನೋದು ಮಾರ್ಕ್ ಮಾಡ್ಕೋಬೇಕು. ಇದೇನು ಅಂತಂದರೆ ಇದು ಫ್ರಂಟ್ ಪಾರ್ಟ್ಗೋಸ್ಕರ. ಇವಾಗ ಬ್ಯಾಕ್ ಪಾರ್ಟಿಂದ ಕರ್ವ್ ಸ್ಕೇಲ್ ಇಟ್ಕೊಂಡ್ಬಿಟ್ಟು ಹಿಂಗೆ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು ನಾವೇನು ಪಾಯಿಂಟ್ ಮಾಡಿದ್ದೀವೋ ಅಲ್ಲಿ. ಇದು ಫ್ರಂಟ್ ಪಾರ್ಟ್ ಡೀಪ್ಗೋಸ್ಕರ. ಇದು ಕೂಡ ಅಷ್ಟೇ ಹಾಫ್ ಇಂಚ್ ಅನ್ನೋದು ಮಾರ್ಕ್ ಮಾಡ್ಕೊಬಿಟ್ಟು ನೀಟಾಗಿ ಕರ್ವ್ ಸ್ಕೇಲಲ್ಲಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಬಿಟ್ರೆ ಬ್ಲೌಸು ಹ್ಯಾಂಡ್ ಅನ್ನೋದು ರೆಡಿ ಆಗುತ್ತೆ. ಇಷ್ಟೇ ಅಲ್ಲ ಫ್ರೆಂಡ್ಸ್, ಸೋ ಸಿಂಪಲ್. ನಿಮ್ಗೆ ಇಷ್ಟ ಇದ್ದರೆ ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾವು ಕಟ್ಟಿಂಗ್ ಮಾಡೋದು. ಈಗ ನಾವು ಹೆಂಗೆ ಮಾರ್ಕ್ ಮಾಡಿರ್ತೀವೋ ಅದೇ ರೀತಿ ಮಾರ್ಕ್ ಮೇಲೆ ಕಟ್ಟಿಂಗ್ ಮಾಡ್ಕೊಂಡು ಹೋದರೆ ಹ್ಯಾಂಡ್ಸ್ ಅನ್ನೋದು ರೆಡಿ ಆಗುತ್ತೆ. ಇಷ್ಟೇ ಫ್ರೆಂಡ್ಸ್. ಇವಾಗ ನಾವು ಖರ್ಚು ಮಾಡ್ಕೋಬೇಕು. ಅಲ್ಲಿ ಶೋಲ್ಡ್ರ್ ಹತ್ರ ಜಾಯಿಂಟ್ ಮಾಡೋಕ್ಕೆ ಅಂತಂತ ಅಲ್ಲೊಂದು ಕಟ್ಕೊಟ್ರೆ ನಾವು ಹ್ಯಾಂಡ್ಸ್ಗೆ ಜಾಯಿನ್ ಮಾಡೋ ಸಾರಿ ಈಸಿ ಆಗುತ್ತೆ. ಇವಾಗ ಫ್ರಂಟ್ ಪಾರ್ಟ್ಗೆ ಡೀಪ್ ತೆಗಿಯೋದು, ಕರ್ವ್ ತೆಗೆದ್ಬಿಟ್ರೆ ಇಲ್ಲಿ ಫ್ರಂಟ್ಗೋಸ್ಕರ ಅಂತ ಮಾರ್ಕ್ ಮಾಡ್ಕೊಬಿಟ್ರೆ ನಾವು ಫ್ರಂಟ್ ಹೊಲಿಯೋ ಸಾರಿ ಈಸಿ ಆಗುತ್ತೆ. ಇಷ್ಟೇ ಫ್ರೆಂಡ್ಸ್, ಬಾಯ್.